ಮಾದೇವ ಫೋನ್ ಮಾಡಿದ್ದಕ್ಕ? ಹ್ಞೂ ಮಾಡಿದ ಕನಕ, ಬತ್ತೇವ್ ರೆಡಿಯಾಗಿ ಅಂದ್ಬಿಟ್ಟು. ಬುಂಡಮ್ಮ ಬೇರೆ ಇರಿ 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 ಅನ್ಕೊಂಡು ಜೀವ ತೆಗಿತಾ ಕೂತದಲ್ಲವ. ಅಯ್ಯೋ ನಡಿರವ, ಮೊದ್ಲು ಊರಿಗೆ ಹೋಗದ. ಆನೆ ಮೂರು ದಿವಸ ಆಯ್ತು ಬಂದು ಇಲ್ಲೇ ಕೂತ್ಕೊಂಡ್ರೆ ಚಂದ್ವ. ಮನೆ ತವದ್ ಏನು ಮಾಡ್ಕೊಂಡಿದಾರೋ ಏನೋ ಅನ್ಕೋತ ನಡಿಯಕ ಕಾಂಬ್ಲಿನ ಫೋನ್ ಮಾಡಿದ್ಲು. ಆ, ಅದೇನೋ ಹೇಳಿದ ಟಮಾಟೆ ಸೊಸಿಗೆ ನಳಿಕೆ ಇಡಬೇಕು ಬವ್ವ ಅನ್ಕ ಫೋನ್ ಮಾಡಿದ. ಮೆಣಸಿಗೆ ಸೊಸಿನೂ ಟಮಾಟೆ ಸೊಸಿನೂ ಆರ್ಡರ್ ಕೊಟ್ಟಿದ್ದಿಲ್ವಕ್ಕ, ಅದಕ್ಕೆ ನಳಿಕೆ ಇಡಬೇಕು ಕದ್ ಬವ್ವ ಅನ್ಕ ಫೋನ್ ಮಾಡಿದ ಕನ್ರಕ ನಡೀರಿ ಹೋಗದ. ಅವರು ಇರಿ ಅಂದ ನಿನ್ನೇನು ಹೋಗಿ ಅಂದಾರ. ಹ್ಞೂ ಸುಮ್ಕಿರು ಹೋಗಕ್ಕಾಯ್ತದೆ. ವಾತಾವರಣ ಎಲ್ಲ ಚೆನ್ನಾಗದೆ ಅಲ್ವಕ್ಕ ಇಲ್ಲಿ ಮಾತ್ರ? ಹ್ಞೂ ಚೆನ್ನಾಗ ಚೆನ್ನಾಗದೆ ವಾತಾವರಣ ಮಾತ್ರ ಚೆನ್ನಾಗದೆ. ನಡ್ರಿ ಒಳಗೆ ಇಲ್ಲೇ ಕೂತಿದಿರಲ್ಲ. ಅಯ್ಯೋ ಇಲ್ಲ ಅಂದ್ರೆ ಸುಮ್ಕಿರಕ್ಕ ಅಕ್ಕ ಮಾತ್ರ ಆ ಮನೆ ಊರೊಳಗ ಮನೆಗಿಂತವ ಇಲ್ಲಿ ಮಾತ್ರ ಒಳಗೆ ಗಾಳಿ ಬೀಸ ಚೆನ್ನಾಗದೆ ಕನಕ ಹೊಲ್ತವ್ರ ಮನೆ. ಹ್ಞೂ ಅಯ್ಯೋ ನಾವಲ್ಲಿ ಇರಕ್ಕಿಲ್ಲಕ್ಕಂತ ಹೇಳಕ್ಕ. ನಮ್ಮ ಮನೆಯವರು ನಾನುವೇ ಇಲ್ಲೇ ಇರೋದಿಯ. ಸಂಜೆ ಕಂಟು ಇರ್ತೀವಿ, ಸಂಜೆ ಮೇಲೆ ಆದರೆ ಅಲ್ಲಿ ಹೋಯ್ತೀವಿ, ಇಲ್ಲಾಂದ್ರೆ ಊಟ ತೆಗೆಸ್ಕೊಂಡು ಊಟ ತರ್ಸ್ಕೊಂಡು ಇಲ್ಲೇ ಉಣ್ಕೊಂಡು ಇಲ್ಲೇ ಮನೆ ಕತ್ತಿರೋದೆ ಕಣಕ. ಚಂದಲ್ ವಾತಾವರಣ. ಇದು ಮೊದಲು ಈ ಮನೆನೇ ಇದ್ದಿದ್ದು ಕನಕ, ಮೊದಲು ಮನೆನೇ ಇದು. ಅದನ್ನ ಅದು ಹಳೆ ಟಿನಿಯ ಅದನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಇವು ಅಲ್ತಾ ಪಲ್ತಾಗ ಬಂದಾಗ ಇರಲಿ ಅಂದ್ಬಿಟ್ಟು ಒಂದು ಸಣ್ಣ ಮನೆ ಇತ್ತು, ಅದಕ್ಕೆ ವಾಪರ್ ಇಳಿಸ್ಕೊಂಡು ಕನಕ. ಹ್ಮ್, ಸರಿ ಸರಿ ಹೊರಡ್ತೀವಿ ಕನಕ. ನಾವೇ ನಮ್ಮ ಮಾದೇವ ಬರ್ತಾ ಇದ್ದಾನಂತೆ. ಅಯ್ಯೋ ಸುಮ್ಕಿರಪ್ಪ ನೆತ್ಕಿಸಿರ ಯಾಕಂಗೆ ಹೋಯ್ತೀನಿ ಹೋಯ್ತೀನಿ ಅಂದಿರಿ. ಇರ್ರಕ್ಕ ಅಲ್ಲಿ ಏನು ಕೆಲಸ ನಿಂಗಕ್ಕ ಇರು ಹೋಗುವೆ ಸಾಯ್ತಕ್ಕ. ಇದೇನು ಗಾಡಿ ರೀ ಸುಮ್ಕಿರಿ ಹೋಗಿರಂತೆ ಇರ್ತಾಯಕ್ಕ ನೀನು. ವಾ ಮೂರು ದಿವಸ ಆಯ್ತು, ಇನ್ನು ಎಷ್ಟು ದಿವ್ಸ ಕಟ್ಟಿದೀಯೇ? ಸುಮ್ಕಿರಕ್ಕ. ಹಬ್ಬ ಹುಣ್ಮೆ ಇದ್ದಾಗ ಫೋನ್ ಮಾಡ್ತೀವಿ, ಬರ್ಬೇಕು ಕನಕ. ಏಳಾರು ಕಳಿಸ್ತೀವಿ, ಏಳಪ್ಪ ಬರ್ತಾರೆ, ಇಲ್ಲಾರು ಫೋನ್ ಮಾಡ್ತಾರೆ, ಬರ್ಬೇಕು. ನೀವು ಫೋನ್ ಮಾಡಿ ಹಬ್ಬ ಹುಣ್ಮೆಗೆ ಏನಾರು ಇದ್ರೆ ನಾವು ಬರ್ತೀವಿ ಸರಿಯಾ? ಹೆಂಗೋ ನಮ್ಮ ಅತ್ತೆ ಸಂಬಂಧಿಕರು ಹೆಂಗೋ ಒಬ್ರು ಸಿಕ್ಕಿದ್ರು ಅಂತ ನಮಗೂ ಸಂತೋಷ ಆಯ್ತದೆ ಯಾಕ. ನೀವು ಮಾತ್ರ ಆ, ಬರೋದು ಹೋಗೋದು ನಿಲ್ಸ್ಬಾರ್ದು ಕನಕ, ಬರಬೇಕು. ಅಯ್ಯೋ ಬರ್ದನೆ ಹೋಗ್ದಾನೆ ಇರಕ್ಕಾಯ್ತದಕ್ಕ, ಬರೋದು ಹೋಗೋದು ಇರಬೇಕು. ಸಂಬಂಧದಲ್ಲಿ ನಿಮ್ಮ ಮನೆ ನಾವು ಬರಬೇಕು, ನಮ್ಮ ಮನೆ ನೀವೇ ಬರಬೇಕು. ಅದನ್ನ ಕಂಡೆ ತಾನೇ ನಾವೇ. ಅಯ್ಯೋ ತಡೀಲಿ, ನಮ್ಮ ಅತ್ತೆ ಸೊಸೆ ಇದ್ದಾಳಂತೆ ಅಂದ್ಬಿಟ್ಟು ನೋಡಕ್ಕೆ ಬಂದಿದ್ದು. ಈಗ ಬಂದಿದ್ದಕ್ಕೆ ಹೆಂಗೋ ನನಗೂ ಮನ್ಸಗ್ರ ಆಯಿತು. ಹೆಂಗೋ ಅಚ್ಚುಕಟ್ಟಾಗಿ ಚೆನ್ನಾಗಿರು, ಒಳ್ಳೆ ತಂಗಿ ಸಿಕ್ಕವಳೆ, ತಂಗಿ ಮನೇಲಿ ಇದ್ದೀಯೇ. ನಿನ್ನ ಸೊಸೆ ಇರ್ತಕ್ಕೆ ಹೋಗಿಲ್ಲಕ್ಕ. ಅಯ್ಯೋ ನಾನು ಕಳ್ಸಕ್ಕಿಲ್ಲ ಕನಕ, ನಾನು ಕಳ್ಸಕ್ಕಿಲ್ಲ ನಮ್ಮ ಅಕ್ಕನ, ಇಲ್ಲೇ ಇರ್ಸ್ಕತೀನಿ ನಾನು. ಅಯ್ಯೋ ಏನು ಮಾಡ್ರು ಹೋಗಕ್ಕೆ ಬಿಡಕ್ಕಿಲ್ಲ ಕನಕ, ಇಕ್ಳುಗಳು ಅಷ್ಟೇ ಎಲ್ಲರೂ ಅಷ್ಟೇ, ಇರು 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 ಅನ್ಕೊಂಡು ಜೀವ ತೆಗಿತಾರೆ. ಅದಕ್ಕೆ ಹೋಗೇನ ನಾನು ಹೋದ್ರೂ ಒಂದು ವಾರ ಇರಕ್ಕೆ ಬಿಡಕ್ಕಿವಲ್ಲ. ನಮ್ಮ ಆದೇವ ಈಗ ಬರ್ತದಲ್ಲ ವೈದ, ಅವೈದ ಕರ್ಕ ಬಂದ್ಬಿಡದಯ್ಯ. ಅಯ್ಯೋ ಸುಮ್ಮನಿರಕ್ಕ, ಅಯ್ಯೋ ಎಲ್ಲೋ ಕಾಲ ಕಳಿ ತಲೆಗೆಡ್ಸ್ಕೊಬೇಡ. ಹಂಗಾರೆ ಇವನು ಅಣ್ಣ ಚೆನ್ನಾಗವನೇ. ಓ ಮಗ ಸೊಸೆ ಇರ್ತಾವೆ ಇರೋದೇ ಕಣವ ನಿಮ್ಮಣ್ಣ. ಅತ್ತೆ ಮಗ ನನ್ನ ಮದುವೆ ಮಾಡ್ಕ ಮಾಡ್ಬೇಕು ಅಂದ್ಬಿಟ್ಟು ನಮ್ಮ ಅಪ್ಪನಿಗೆ ಹೊಸಿ ಇಷ್ಟ ಐತಿತ್ತಿಲ್ಲ. ನಮ್ಮ ಅತ್ತೆ ಕೇಳಕ್ಕೆ ಬರ್ಲಿಲ್ಲ ನನ್ನ. ನಮ್ಮನೆ ನಮ್ಮ ಅವನು ನಮ್ಮ ಅಪ್ಪನ ಇಷ್ಟ ಆಗಿರೋ ಬದುಕು ಭಾಳ ಚೆನ್ನಾಗದೆ ಮದುವೆ ಮಾಡೋದ ಅಂದ್ಬಿಟ್ಟು ಕೇಳಕ್ಕೆ ಬರ್ನಿಲ್ವಲ್ಲ. ಓ ಕೇಳಕ್ಕೆ ಬರ್ನಿಲ್ವವ. ಅಯ್ಯೋ ಈ ನಿಮ್ಮ ಮನೆಯವರು ಭಾಳ ಒಳ್ಳೆಯವರು ಸುಮ್ಕಿರಕ್ಕ, ಚೆನ್ನಾಗಿ ನೋಡ್ಕೊಂಡವ್ರಲ್ಲ ಇನ್ನೇನಕ್ಕ. ನೀನು ಸೊಸೆ ಒಂಚೂರು ಎದ್ದ ಬಿದ್ದ ನೋಡ್ರು ಗೊತ್ತಾಯ್ತದೆ. ಇನ್ನು ನಿನ್ನ ಮಗನು ಒಳ್ಳೆಯವನೇ ಒಟ್ಟಿಗೆ ಅಲ್ವಾ? ನನ್ನ ಮಗಂದು ಏನು ಇಲ್ಲ ಕಣವ, ಎಡ್ತಿ ಹಂಗೆ ಹೇಳ್ತಾಳೆ ಅಂತ ಕೇಳ್ಕೊಂಡು ಅವನೇ. ಅದ್ರ ಬಗ್ಗೆ ತೆಲ್ ತಲೆಗೆಡ್ಸ್ಕೊಳಕಿಲ್ಲ. ಆಗಿದ್ದಾಗ ಬನ್ನಿ ಊಟ ಮಾಡಿ ಅಂತಾಳೆ, ಊಟ ಮಾಡ್ಕೊತೀವಿ. ಅಲ್ಲಿ ಊರಾಗ ಮನೆ ಇರಕ್ಕಾದ್ರೆ ಇರ್ತೀವಿ, ಇಲ್ಲಾಂದ್ರೆ ಸುಮ್ ಕರ್ದಿ ಬರೋದೇ ಇಲ್ಲಿಗೆ. ಸಂದು ಕಾಲ ಕಳ್ಕೊತೀವಿ, ಗಂಡು ಇರ್ತೀವಿ. ಇಲ್ಲಿ ಶಿವಾಲದಲ್ಲಿ ಅದು ಇದು ಕೆಲಸ ಮಾಡ್ಕೊತೀವಿ. ಕೆಲಸ ಮಾಡ್ಕೊಂಡು ಸಂಜೆ ಹೊತ್ತಿಗೆ ಹೋದ್ರೆ ಹೋಯ್ತೀವಿ. ಹೋಗ್ನಿಲ್ಲ ನಮ್ಮ ಇದ ಫೋನ್ ಮಾಡಿದ್ರೆ ಊಟ ತಗೋಬಲ್ಲ, ಇಲ್ಲೇ ಊಟ ಉಣ್ಕೊ ಮನೆ ಕತ್ತೀವಿ ತಂದು ಕೊಡ್ತಾನೆ. ಊಟ ಉಣ್ಕೊ ಶಿವಾಯ ಅಂತ ಮನೆ ಕಡದೆ ಕನಕ. ಅಯ್ಯೋ ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅದೇ ಸರಿ ಕಾ ಸುಮ್ಕಿರು, ಯಾವ ಜವಾಬ್ದಾರಿನೂ ಬೇಡ. ಈಗ ಹೆಂಗಿದ್ಯಾ ಹಂಗೆ ಸುಮ್ಮನೆ ಇರೋದು ಕಲಿ.
ಲಾ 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 ಲಾ
ಅಲ್ಲ
ಜಿ ಬತ್ತವನ್ ರೆಡಿ ಆದ್ರ?
ಹ್ಞೂ ರೆಡಿಯಾಗಿ ಕೂತಿದ್ದದ್ ಬಾಪ. ಅಯ್ಯೋ ನಾಳೆಗೆ ಹೋಗಿರು ಸುಮ್ಕಿರಕ ಇದಕ್ಕೆ ಗಾಡಿ ರೀ ಕೊಡಿ ಫೋನನ್ನು ಹೇಳ್ತೀರಾ ಒಯ್ದಂಗೆ.
ಏನಂತೆ?
ಅಯ್ಯೋ ಇಲ್ಲಿ ಇರಿ ಇರಿ ಇವತ್ತು ಒಂದ್ ದಿವಸ ಅಂತಾರೆ ಕಣಪ್ಪ.
ಮಾನ ಮರೋದಿ ಬೇಕು. ಎಲ್ಲರೂ ಓರು ಮೂರು ಮೂರು ದಿವಸ ತಳಿಕೊಂಡಾರ ಈ ಬುದ್ಧಿ ನಿನಗೆ. ಅವ್ರೇನು ಹೋಗು ಹೋಗು ಅಂದಾರ? ಎಲ್ಲಾರೇ ಕಾಡ್ದಿ ಬರ್ಬೇಕು ಒಂದು ದಿವಸ ಎರಡು ದಿವಸ ಇದ್ದಿ. ಏನೊಳೆ ಓದೋತ್ತಕ್ಕೆ ಹೋಗೋದೆ ಟೆಂಟ್ ಹಾಕೊಂಡು ಕೂತ್ಕೊಬಿಡಿ, ಸರಿಯಾಗದೆ ಕತೆ. ಯಾವ ಬುದ್ಧಿ ಕಲ್ತಿರೋ ಏನೋ ಕಾಣೆ.
ಅಯ್ಯೋ ಇದೊಳ್ಳೆ ಸರಿ ಆಯ್ತು ಒಂದು ಕೊಡ್ತೀವಿ ಮಾತಾಡಲ್ಲ ಅಮ್ಮನ್ಗೆ.
ಬತ್ತೇವನ್ ರೆಡಿ ಆಗು, ಅಲ್ಲೇ ಬರ್ತೀನಲ್ಲ ಇನ್ನೇನು.
ಅಲ್ಲ ಲಾ ಅಯ್ಯೋ ಇರಿ ಇರಿ ಅಂತ ಕೂತದೆ ಕಣಪ್ಪ.
ಏನಜ್ಜಿ? ಬತ್ತೇವ್ ನಾನು ಅರ್ಧ ದಾರಿಲ್ಲ ಅಲೆ ಕತೆ ರೆಡಿಯಾಗಿ.
ವಾರೆ ಹೊಂಟಿದೀಯಾ? ಸರಿ ಬಾ ಮತ್ತೆ. ಅದಕ್ಕಪ್ಪ ಯಾಕೆ ನಿಮ್ಮ ಅಜ್ಜ ನನ್ ಕುಯ್ಕಪ್ಪ ಪಾಲಕಂಡ ನಾ ಇರ್ಲಿ ಬಿಡು. ಸರಿ ಬಿಡು ನೀನುವೇ.
ಏ ಇಲ್ಲಕ್ಕ ಸುಮ್ಕಿರಿ ಅಜ್ಜಿ, ಇಲ್ಲಿ ಕೆಲಸ ಬೇಕತೆ.
ಏನ್ ಕೆಲಸ ಮಾಡ್ತೀರಪ್ಪ?
ಏನಾರು ಕೆಲಸ ಇರ್ತದಲ್ಲ.
ಸರಿ ಆಯ್ತು ಬತ್ತದಿಲ್ಲ.
ಹಾಂ ಬತ್ತೇವ್ನಿ ಬತ್ತೇವ್ನಿ.
ಸರಿ ಬಾ ಮತ್ತೆ. ಅಯ್ಯೋ ಬತ್ತಾ ಇದ್ದಾನಂತೆ ಕನಕ, ಒಂದ್ ಗಳಿಗೂ ಬಿಟ್ಟು ಇರಕ್ಕಿಲ್ಲ ಒಯ್ದ ಹಂಗೆ ಯಾವ ಸಣ್ಣ ಐಕ್ಲಂಗೆ. ನಿಂಗಕ್ಕ ನೀನೇ ಪುಣ್ಯ ಮಾಡಿದ್ದಿ, ವಯಸ್ಸಾದವ್ರನ್ನ ಲೆಕ್ಕಕ್ಕೆ ತಗೊಳಕಿಲ್ಲ ಈ ಕಾಲದಲ್ಲಿ ಅಂಥದ್ರಲ್ಲಿ ಇಷ್ಟ ಆಸೆ ಮಾಡ್ತದಲ್ಲ, ಅದಕ್ಕೆ ಖುಷಿ ಪಡು ನೀನು. ಈಗ ನಾವು ತಾನೇ ಎಲ್ಲೋರು ತಾನೇ ಬಾ ಬಿಡು ಅಂತ ಒಂದು ಫೋನ್ ಮಾಡ್ಕರ್ದಾರ ಹೇಳ್ತೀಯ ನೀನು. ಹೇಗ ಕರೀತಾರಲ್ಲ ಅದಕ್ಕೆ ಖುಷಿ ಪಟ್ಕೊ ನೀನು. ಅಯ್ಯೋ ಒಂದು ಗಳಿಗೂ ಬಿಟ್ಟು ಇರಕ್ಕಿಲ್ಲ ಕನಕ, ಒಸಿ ಆಸೆ ಮಾಡಕ್ಕಿಲ್ಲ ಅವೈದ ಪಪ್ಪ ಎಲ್ಲರೂ ಹಂಗೆ ಆಸೆ ಮಾಡ್ತದೆ. ಸಾಯತ್ರಕ್ಕ ಇರ್ಬೋದಾಗಿತ್ತಲ್ಲ. ಅಯ್ಯೋ ನನ್ನ ಮಗ ಹಾಲೆ ಫೋನ್ ಮಾಡಿದ ಕಣವ, ಅವನು ಅವತ್ತೆ ಫೋನ್ ಮಾಡಿದಾಗ ನಿಮ್ಮ ಮುಂದ್ಗಡ್ಲೆ ಹೇಳಿಲ್ವಾ ಟಮಾಟೊ ಸೊಸೆ ಮೆಣಸು ಸೊಸೆ ನೆಡ್ಬೇಕು ಅಂತ, ನಾಳೆಗೆ ನೆಡ್ಬೇಕು ಕಣವ ಅನ್ಕೊಂಡು ವಾತಾರ್ಲೆ ಫೋನ್ ಮಾಡಿದ, ಒತ್ಲತೆ ಬಂದ್ಬಿಡು ಅಂತ. ಟೈಮ್ ಅಲ್ವಾ, ಬತ್ತಿ ಸುಂಕಿರಿ ಬ್ಯಾಸ್ಗೆಗೆ ಬಂದೊಂದು ವಾರ ಉಳ್ಕತ್ತೀವಿ. ಉಳ್ಕೊಂಡಿರೋ ಆಗೋದು ಇರ್ತಾಯಕ ನೀನು ತಿಂದೋ ಉಂಡೋ ಇನ್ನೇನು ಮೂರು ದಿವಸ ಉಳ್ಕೊಂಡಿವಿ, ಇನ್ನು ಉಳ್ಕೊಂಡ್ ಕುತ್ಕೊಂಡಿಯಾ? ಅಯ್ಯೋ ಉಳ್ಕೊಂಡ್ರೇನು ಸರಿ ಬಿಡಕ ನೀನುವೆ. ಅಯ್ಯೋ ಸುಮ್ಕಿರಕ ಬರ್ತೀವಿ, ಫೋನ್ ಮಾಡ ನೋಡಲ್ಲ ಆಲೆಯ ಬನ್ನಿ ಬನ್ನಿ ಅನ್ಕೊಂಡು. ಇವತ್ತು ಒಂದ್ ದಿವಸ ಇದ್ರೆ ಹೊಸಿ ವಡೆ ಗಿಡ ಏನಾರು ಮಾಡ್ಕೊಡೋನು, ತಿನ್ಕೊಂಡು ಐಕ್ಳು ತಗೊಂಡು ಹೋಗೋದಾಗಿತ್ತ. ಸುಮ್ಕಿರು ಏನ್ ತಿನ್ನಕ್ಕೆ ಏನು ಸುಮ್ಕಿರು ಬೇಡಕತೆ. ಒಬ್ಬಿಟ್ಟು ಬಾಡಿನ ಹೆಸರು ಎಲ್ಲ ಬೇಕಾದಾಗ ಮೂರ್ ದಿವಸ ಮಾಡಿಕ್ಕಿದೆಯೇ, ಇನ್ ತಿರ್ಗಾ ವಡೆ ಬೇರೆ ಮಾಡ್ಕೊಂಡು ಕುತ್ಕೊಂಡಿಯೇ ಮಾಡಿಲ್ಲ ಅಂತಿದ್ವಾ. ಅಲ್ಲ ಕನಕ ನಿನ್ ಸೊಸೆ ಒಂಥರ ಆಡ್ತಾಳಲ್ಲ ಯಾಕೆ? ಅಯ್ಯೋ ಹಂಗೆ ಅವಳು ಜನಮನ ಹೋಗಕ್ಕಿಲ್ಲ ಕನಕ, ಅಪ್ಪರ ಜನ ಮನೆಗೆ ನಂಟ್ರು ನಾಲ್ವರು ಬಂದ್ರೆ ಆಯ್ಕಿಲ್ಲ ಅವಳಿಗೆ. ಅದಕ್ಕೆ ಆ ಸಮಯಕ್ಕೆ ನಾನು ಏನು ಮಾಡ್ಬಿಡ್ತೀನಿ, ನಾನೇ ಮಾಡೋದೇ. ಇನ್ನೇನು ಮಾಡಿ ಕೈ ಹೆಂಗೆ ಕುತ್ಕೊಂಡಿಯೇ? ಕಂಡಲ್ಲ ಅವತ್ತೇ ನೋಡಿದ್ರಲ್ಲ ನೀವು, ಒಂದು ಕಾಪಿ ಕಾಯಿಸ್ಕೊಬರೋ ಅಂದ್ರೆ ಒಂದು ಗಂಟೆ ಮಾಡೋದು ಹಂಗಾದಾಗ ಹೆಂಗೆ ಮಾಡೋಕ್ಕದಕ್ಕ? ಅದಕ್ಕೆ ನಾನು ಕಾಯ್ಕಿಲ್ಲ ಅವಳ ಕೈಗೆ, ಅವಳ ಪಡಗ ಅವಳು ಇರೋದೇ ನನ್ನ ಪಡಗ ನಾನು ಮಾಡಿ ನನ್ನವ್ರಿಗೆ ಇಕ್ಕಿ ಕಳಿಸ್ತೀನಿ. ಅದೇ ಅವಳ ಕಡೆ ಬಂದವಳಿಗೆ ಓಡಾಡ್ಕೊಂಡು ಗುಡ್ಕ ಗುಡ್ಕೊಂಡು ಓಡಾಡ್ಕೊಂಡು ಮಾಡ್ತಾಳೆ, ಮಾಡಿಕ್ಕಿ ನಗ್ ನಗಿತ ಕಳಿಸ್ತಾಳೆ. ನಮ್ಮ ಕಡೆ ಯಾರು ಬಂದ್ರೆ ಹಂಗೆ ಮಕನ ಊದಿಸ್ಕೊಂಡು ಕುತ್ಕೊತಾಳೆ. ಅಲ್ಲ ಕನಕ ಹಂಗ ಬುದ್ಧಿ ಕಲಿಯೋದು, ಅವ್ರ ಕಡೆರು ಇವ್ರ ಕಡೆರು ಅನ್ನೋದು ಹಂಗೆ ಅದೆಲ್ಲ ಆಡಿ ಚೋಡಿ ಆಡಾರ, ಅದೇನು ಚಂದ ಅಂತ ಹಂಗೆ ಅವ್ರ ಕಲ್ತಿರೋ ಬುದ್ಧಿ ಯಾಕ ಏನು ಮಾಡಿ? ಅಯ್ಯೋ ಸುಮ್ಕಿರು, ಒಳ್ಳೆಯವ್ರು ಒಳ್ಳೆಯವ್ರು ಸಿಗಕ್ಕಿಲ್ಲ. ಈಗ ನಿಂಗೆ ಹಾಕೊಂಡು ಸೊಸೆ ನೋಡು ಎಷ್ಟು ಚೆನ್ನಾಗಿದ್ದಾಳು ನೋಡಿ ನೀವು. ನಾನು ಮೂರು ದಿವಸ ನಾಲ್ಕು ದಿವಸ ಇದ್ದಿ ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಮುಟ್ಕೊಂಡು ಓದೋದು ಹೆಣ್ಣು. ಹಂಗಲ್ವ ಮನೇಲಿ ಇಬ್ಬರು ಸೊಸೆ ತಂದಿದ್ರುವೆ, ಮಕ್ಕಳು ಮೊಮ್ಮಕ್ಳು ಕಂಡಿದ್ರುವೆ ಎದ್ರಕೊಂಡು ನೋಡುತ್ತಾಳೆ ಇವತ್ತಿಗೂ. ಹಂಗಿರ್ಬೇಕು ಕನಕ ಮನೇಲಿ ಯಾವತ್ತುವೆ ಹಿರಿಯರ್ ಕಿರಿಯರ್ ಗೌರವ ಕೊಟ್ಕೊಂಡು ಹೋದ್ರೆ ಮನೆ ಚೆನ್ನಾಗಾಗೋದು. ಅಯ್ಯೋ ಇವಳುವೆ ಅವಳಿಗಿಂತ ಹೆಚ್ಚೇ ನಿನ್ ಸೊಸೆಗಿಂತನುವೆ ನಾನು ಹೊಸಿಯ ಅದು ಬಸ್ತಲ್ಲಿ ಇಟ್ಕೊಂಡಿರತ್ತೆ ಕನಕ. ಇವಳೇನು ಸಾಮಾನ್ಯದಳಲ್ಲ, ಉಂತಕ್ಕೆ ಕಳ್ಸಿರೋ ವಾರ ಹದಿನೈದು ಸಹ ಬದಲಾಯಿಸ್ ಕಳ್ಸೋಕೆ ಗೊತ್ತು, ನಾನೇ ಜಾಸ್ತಿ ಕಳ್ಸಕ್ಕಿಲ್ಲ ಅಲ್ಲಿಗೆ. ಇಲ್ಲ ಕನಕ ನಾನೇ ಸುಮ್ ಕುತ್ಕೊಂಡು ಇಲ್ದೋದೇನ ಮಾತಾಡ ಮಗ. ಇಲ್ಲ ಕನಕ ಪಾಪ ಹೆಣ್ಣು ಒಳ್ಳೇದು, ಅವ್ರು ಅವನು ಅಷ್ಟೇ, ಅವರು ಕಷ್ಟ ಸುಖ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತಾರೆ, ಅವರು ನಮ್ಮಂಗೆ. ಹ್ಞೂ ನೀನು ಅದನ್ನೇ ಕಂಡಿರೋಕೆ ಕೂತ್ಕೋ, ನಿನ್ಗೆ ಏನು ಗೊತ್ತು? ಹ್ಞೂ ನನಗೆ ಗೊತ್ತಿಲ್ಲ ಬಿಡವ, ನಿನ್ಗೆ ಗೊತ್ತು. ಇಲ್ಲ ಕನಕ ಪಾಪ ಕೆಂಪಿ ಅವನು ಅಷ್ಟೇ, ರಪ್ಪನು ಅಷ್ಟೇ ಒಳ್ಳೆಯವರೇ. ಕೆಂಪಿ ಹಂಗೆ ಕನಕ, ಅವ್ರ ಅವ್ವನ್ನ ಕೆಂಪಿ ನೋಡಿದ್ರೆ ಅವ್ರ ಅವ್ವನ್ ನೋಡಂಗೆ ಇಲ್ಲ, ಹಂಗೆ ಅದೇ ನೋಡಕ್ಕುವೆ ನೋಡಕ್ಕೂ ಭಾಳ ಲಕ್ಷ ಅನ್ಕವಳೆ ಕೆಮ್ಮ ನಿಂಗೆ ಹಾಕೊಂಡ್ ಸೊಸೆ.
ಭಾಳ ಲಾಯಕಾಗವಳೆ. ನನ್ನ ಮಗ ಹೆಂಗಿದನಕ? ರಾಜ್ಕುಮಾರ್ ನಂಗೆ ಇಲ್ವ ನನ್ನ ಮಗ? ನನ್ನ ಮಗ ಯಾರು ಕಮ್ಮಿ ಆಗಿದ್ದಾನು? ಅಯ್ಯೋ ಶಿವ, ಹೊಸಿ ಜನ ಹುಡುಗಿರ್ ಕೊಡ್ತೀವಿ ಏನು ಕೊಡ್ತೀವಿ ಅನ್ಕೊಂಡು ಇದು ಮಾಡ್ತಿರಕ ಹೋಗಿ ಹೋಗಿ ಇಲ್ಲಿ ಅಳ್ಳಗ್ ಬಿದ್ದಂಗೆ ಆಯ್ತು ನಾವು. ಓಹೋ, ಹಿಡ್ಕೊಂಡು ನಿಂತಿದ್ರಕಂದ್ ಬಿಡವ ನಿನ್ನ ಮಗನ್ಗೆ, ಚಂಗ್ ಹೊಡ್ಕೊಂಡು ಇಸ್ಪಿಟ್ ಆಡ್ಕೊಂಡು ನಿಂತಿದ್ದ. ಏನೇ ಯಾಕ ಸ್ವಲ್ಪ ಕೂತ್ಕೋ. ಈ ಕಾಲದಲ್ಲಿ ಯಾರು ಇಸ್ಪಿಟ್ ಆಡಕ್ಕಿಲ್ಲ, ಯಾರು ಕುಡಿಯಕ್ಕಿಲ್ಲ ಹೇಳ್ಬಿಡಕ. ಅಯ್ಯೋ, ಅದನ್ನ ಹೇಳ್ಕೊಂಡು ನೀನು ಗಂಡು ಮಕ್ಳು ಮುಂಗಡ ನಿಗಕ್ಕ ಕಲ್ತ್ಕೊಳ್ಳಿ. ಹಂಗಾರೆ ಅಳೆಯಕ ನನ್ನ ಮಗ ಮಾತ್ರ ಚಿಂದಂತ ಕನಕ ಮಾತ್ರ. ನಾನು ತಾನೇ ಒಂದ್ ದಿವಸ ಹಿಂತಿರಿಕೆ ಮಾತಾಡಿದಾನ, ಮಾತಾಡಕ್ಕಿಲ್ಲ ಕನಕ. ನಾನು ಅಷ್ಟೇ ಆಸೆ ಮಾಡ್ತೇನೆ ಹೂವು ಹೂವು ಅನ್ಕೊಂಡು ಹೊಸಿ ಆಸೆ ಮಾಡಕ್ಕಿಲ್ಲ. ನಾನು ಹೇಳ್ದಂಗೆ ಕೇಳ್ದಂಗೆ ಒಂದು ಅವ್ನ ಎರ್ತಿಗೆ ಒಂದೇನೋ ತೆಗೆದು ಕೊಡ್ಬೇಕಾರುವೆ ನಾನು ಕೇಳ್ಕೊಂಡೆಯ, ಅವ್ವ ಇಂತ ತಕೊಯ್ತೇವೆ ಕಣವ, ಇಂತ ತಕೊಡ್ತೀನಿ ಕಣವ ಅಂತ ಕೇಳ್ಕೊಂಡೆ ತಕೊಡೋದು ಕನಕ ಇಲ್ಲಿಗಂಟುವೆ. ಓ ಪರ್ವ ಇಲ್ವಲ್ಲಕ್ಕ ನೋಡಿ ಈ ಕಲಿಂಗಾಲದಲ್ಲಿ. ಹ್ಞೂ ನಾನು ಹಂಗೆ ಮಡಗಿವ್ನಿ, ಇನ್ನು ಅವ್ರಿಗೆ ಎದ್ಕೊಂಡು ಕುತ್ಕೊಳಕ್ಕದ ಏನಾರು ತೆಗೆದು ಕೊಡ್ಬೇಕಾರೆ ಅವ್ವ ಇಂತ ತಕೊಯ್ತೇವೆ ಹಿಂಗೆ ತಗೊಡ್ತೀನಿ ಅಂತ ಕೇಳ್ಬಿಟ್ಟೆ ಅಂತ ತಕೊಡೋದು, ಇಲ್ಲ ಅಂದ್ರೆ ಏನೋ ತಕೊಡಕ್ಕೂ ಇಲ್ಲ ಅವನು. ಹೆಂಗೋ ಪುಣ್ಯವಂತೆ ಕತೆ, ಎಲ್ಲರೂ ಭಾಳ ಚೆನ್ನಾಗವ್ರೆ ಅಕ್ಕ, ನಿಮ್ಮ ಮನೆ ತುಂಬದ ಮನೆ ಚೆನ್ನಾಗಿರ್ ನಿಂಗಕ್ಕ, ಅದೃಷ್ಟ ಮಾಡಿದ್ದಿ ಕಣ, ಎಲ್ಲ ಒಳ್ಳೆಯವ್ರೆ ಕನಕ. ನಿಮ್ಮ ಮನೆ ಒಳಗೆ ನೋಡ್ನಲ್ಲ ನಾನು, ಆಡಿ ಚೋಡಿ ಆಡಕ್ಕಿಲ್ಲ ಕೆಲಸ ಮಾಡೋಕ್ಕೆ. ನಿನ್ನ ಮಗನ ಸೊಸೆರು ಅಷ್ಟೇ, ಒಬ್ರು ಒಬ್ರು ಅನುಸರಿಸ್ಕೊಂಡು ಕೆಲಸ ಮಾಡ್ಕೊ ಹೋಯ್ತಾರೆ, ಎಲ್ಲರೂ ಚೆನ್ನಾಗವ್ರು ಮಾತ್ರ.
ಓ ರೆಡಿ ಆದ್ರ?
ಓ ಇಲ್ಲಿ ಯಾರೇ ಹೇಳ್ದಾರ ಅಡ್ರೆಸ್ ಇಲ್ಲಿಗೂ ಬಂದ್ಬಿಟ್ಟಿದ್ಯಲ್ಲ.
ಊರೊಳಗೆ ಹೋಗಿದೆ, ಅವ್ರು ಹೇಳ್ದ ಇಲ್ಲಿ ಹಿಂಗೆ ಹಿಂಗೆ ಹೋಗಿ ಅಂದ್ಬಿಟ್ಟು.
ಅಲ್ಲ ಕಣಪ್ಪ, ಇವತ್ತು ಒಂದ್ ದಿವಸ ಇರ್ಸ್ಕೊಳ್ಳೋದ ಅಂದ್ರೆ ನಿಮ್ಮ ಅಜ್ಜಿಯರೇನು ಕುಯ್ಕೊಂಡು ಸಾರು ಮಾಡ್ಕೊಂಡು ಉಣ್ಕೊತಿದ್ದ ನಾನು.
ಇಲ್ಲಕ್ಕ ಸುಮ್ಕಿರಿ ಅಜ್ಜಿ, ಎಲ್ಲ ಇಕ್ಳು ಮಕ್ಳು ಎಲ್ಲವ ಅಜ್ಜಿ ಬೇಕು ಅಜ್ಜಿ ಬೇಕು ಅಂತ ಅಂತಾರೆ. ಇವ್ರು ಇಲ್ದ ನಮಗೂ ಕೈ ಕಾಲು ಹೊಡಕಿಲ್ಲ. ದೊಡ್ಡಜ್ಜಿ ಏನು ಜ್ಞಾನ ಇಲ್ಲ ನಿನಗೆ?
ಅಯ್ಯೋ ಏನು ಮಾಡೋದಪ್ಪ, ಏನು ಜೀವ ತೆಗಿತೀರ್ ಕಣಪ್ಪ, ಇರಿ ಇರಿ ಅನ್ಕೊಂಡು.
ನೀರು ಅಂದಾನೆ ಹೋಗಿ ಅಂದಾರ.
ನಡಿಯಪ್ಪ ನಡಿ ಮನೆಗೆ ಹೋಗದ.
ಅಜ್ಜಿ ಇನ್ನೊಂದ್ಸತಿ ಮನೆಗೆ ಏನು ಮಾಡಕ್ಕೆ, ಇನ್ನೊಂದ್ಸಲ ಬರ್ತೀವಿ.
ನಡಿ ಮನೆಗೆ, ಒಂಚೂರು ಟೀ ಕಾಫಿ ಏನಾರು ಕುಡ್ಕೊಂಡು ಹೋಗುವಂತೆ ನಡಿಯಪ್ಪ.
ಇಲ್ಲ ಇಲ್ಲ, ಇಲ್ಲೊಂದು ಫಂಕ್ಷನ್ ಇತ್ತು, ಫಂಕ್ಷನ್ ಮುಗಿಸ್ಕೊಂಡೆ ಬಂದೆ, ಊಟನೂ ಆಗದೆ. ಏನು ಆಸೆ ಅಜ್ಜಿ, ಇನ್ನೊಂದ್ಸತಿ ಬರ್ತೀನಿ.
ನೀನು ಸುಮ್ಮನೆ ನಡಿಗ ನಿನ್ನ ಮನೆಗೆ, ನಡಿ ನಡಿ.
ಬರ್ತೀನಿ ಬರ್ತೀನಿ ಸುಮ್ಕಿರಿ ಅಜ್ಜಿ, ಇನ್ನೊಂದ್ಸತಿ ನಾನು ಹೆಂಡತಿ ಕರ್ಕೊಂಡು.
ಹಾಂ ಬತ್ತೀಯ ಕಣಪ್ಪ, ನಾನಾಗ ಹುಡುಕ ಬಂದಿದ್ದಕ್ಕೆ ನಮ್ಮನ್ನ ಗುರುತಿಸಿದಿರಿ, ಇಲ್ಲಾಂದಿದ್ರೆ ಏನು ಗೊತ್ತಿದ್ರ ನೀವು ನಮ್ಮ ನೋಡಕ್ಕೆಲ್ಲವ. ಇನ್ನೊಂದ್ಸತ್ ಬರೋದಿರೋದು ಇರ್ಲಿ ನಡ್ರಪ್ಪ ಈಗ.
ಅಜ್ಜಿ ಬೇಜಾರು ಮಾಡ್ಕೊಬೇಡಿ, ಬರ್ತೀವಿ ಸುಮ್ಕಿರಿ ಅಜ್ಜಿ. ಬನ್ರಜ್ಜಿ, ನನ್ನ ಫಂಕ್ಷನ್ ಇತ್ತು ಮುಗಿಸ್ಕೊ ಬಂದೆ, ಈಗ ಇವ್ರನ್ನ ತಗೊಂಡೋಗ್ಬಿಟ್ಟು ಎಲ್ಲೋ ಹೋಗ್ಬೇಕು ಕೆಲಸ ಅದೇ.
ಬತ್ತಿ ಸುಮ್ಕಿರಕ ಬುಂಡಕ ಇದ್ದೀರ ಆಗೋದು ಏನು ಹಿಂಗೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ನಿಂತಿದ್ದೀರವ. ಇನ್ನೊಂದ್ಸತ್ ಬತ್ತಿ ಸುಮ್ಕಿರಕ, ಬತ್ತಿ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.